ನಮಸ್ಕಾರ, Janara Koogu ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಯೊಂದಿಗೆ ನಾನು ನಿಮ್ಮ ವಾಣಿ. ಮಹಾಶಿವರಾತ್ರಿ ಹಬ್ಬದ ಸಂಭ್ರಮದ ನಡುವೆ ಮುದ್ದೇಬಿಹಾಳದಲ್ಲಿ ಮಾನವೀಯತೆಯ ಮೆರುಗು ಕಂಡುಬಂದಿದೆ. ಸಂಪತ್ತಿಗಿಂತ ಕೊಡುವ ಮನಸ್ಸು ದೊಡ್ಡದು ಎನ್ನುವುದನ್ನು ಸಾಬೀತುಪಡಿಸಿರುವ ಬಿಜೆಪಿ ಮುಖಂಡರಾದ ಕಾಶಿಬಾಯಿ ರಾಂಪುರ ಅವರು ಬಡ ಮಹಿಳೆಯರ ಮುಖದಲ್ಲಿ ಹಬ್ಬದ ನಗು ಮೂಡಿಸಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಪಟ್ಟಣದ ನೇತಾಜಿ ನಗರದಲ್ಲಿ ಮಂಗಳವಾರ ಶಿವರಾತ್ರಿ ಹಬ್ಬದ ಅಂಗವಾಗಿ ಕಡುಬಡ ಮಹಿಳೆಯರಿಗೆ ದಿನಸಿ ಕಿಟ್ ಹಾಗೂ ಬಟ್ಟೆಗಳನ್ನು ವಿತರಿಸಲಾಯಿತು. ಬಿಜೆಪಿ ಜಿಲ್ಲಾ ನಿಕಟಪೂರ್ವ ಕಾರ್ಯದರ್ಶಿ ಕಾಶಿಬಾಯಿ ರಾಂಪುರ ಅವರು ಸ್ವತಃ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಡವರಿಗೆ ನೆರವು ನೀಡಿದರು. ಕಾಶಿಬಾಯಿ ರಾಂಪುರ ಅವರ ಮಾತುಗಳು: ಸಮಾಜದಲ್ಲಿ ಸಂಪತ್ತು ಇದ್ದವರು ಬಹಳ ಜನರಿದ್ದಾರೆ. ಆದರೆ ದಾನ ಮಾಡುವ ಮನಸ್ಸು ಎಲ್ಲರಿಗೂ ಇರುವುದಿಲ್ಲ. ನಾವು ಹುಟ್ಟುವಾಗ ಏನನ್ನೂ ತಂದಿಲ್ಲ, ಹೋಗುವಾಗ ಏನನ್ನೂ ಒಯ್ಯುವುದಿಲ್ಲ. ಇರುವಷ್ಟು ದಿನ ನಾಲ್ಕು ಜನರಿಗೆ ಸಹಾಯ ಮಾಡಿದರೆ ಸಿಗುವ ಆತ್ಮತೃಪ್ತಿಯೇ ಮಿಗಿಲಾದುದು. ನಮ್ಮ ಕುಟುಂಬ ಕಳೆದ 30 ವರ್ಷಗಳಿಂದ ಇಂತಹ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದೆ.
ಆಂಧ್ರ, ಉಡುಪಿ, ಮತ್ತು ಇಲ್ಲಿ ಹಿಂಗೆ ಬೇರೆ ಬೇರೆ ಕಡೆ ಮಾಡ್ತಾ ಇದ್ದೆ ನಾನು. ಚಳ್ಳಗುರ್ಕಿ, ಬಳ್ಳಾರಿ ಹತ್ರ ಚಳ್ಳಗುರ್ಕಿ, ಈ ಥರ ಅಂದ್ರೆ ಯಾರಿಗೂ ಗೊತ್ತಾಗೋದು ಬೇಡ ಇದು ಈ ಥರ ಮಾಡೋದು ಅನ್ನೋ ದೃಷ್ಟಿ ಇಟ್ಕೊಂಡು ಕೇಸಿಂದ ನಾನು ಬೇರೆ ಬೇರೆ ಕಡೆ ಮಾಡ್ತಾ ಬರ್ತಾ ಇದ್ದೆ. ಹಿಂಗೆ ನಮ್ಮ ಹಿತೈಷಿಗಳಾದಂಥ ಕೆಲವೊಬ್ರಿಗೆ ಗೊತ್ತಾದಿಂದ ಏನದ, ಯಾರ್ಯಾರೋ ಏನೇನೋ ಏನೋ ಮಾಡ್ದಿರ ಪಬ್ಲಿಸಿಟಿ ಮಾಡ್ಕೊಳ್ತಾರೆ. ನೀವು ಇಷ್ಟೆಲ್ಲ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತೀರಿ, ನೀವು ಎಲ್ಲೋ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಹೋಗಿ ಕೇಸಿಂದ ಇಂಥ ಕೆಲಸ ಮಾಡೋದ್ರಕ್ಕಿಂತ ಇಲ್ಲೇ ನೀವು ಇದ್ದೂರಾಗ ಮಾಡಿದ್ರೆ ಒಂದು ನಾಲ್ಕು ಜನರಿಗೆ ಪ್ರೇರಣೆ ಆಗ್ತೈತಿ. ಇದು ಪ್ರಚಾರಕ್ಕೆಲ್ಲ ಈಗ ನಾ ಇದನ್ನು ಮಾಡ್ತಾ ಇರೋದು. ಹಣವಂತರು ಸಾಕಷ್ಟು ಜನ ಇದ್ದಾರೆ, ಕೊಡು ಮನಸ್ಸು ಬೇಕು. ಅದಕ್ಕೆ ಇದನ್ನು ಒಂದು ಅವ್ರ ಮನಸ್ಸಿನಾಗ ಇಟ್ಕೊಂಡು ಕೇಸಿಂದ, ಹೌದಲ್ಲ, ಇವರು ಒಂದು ನಾವೊಂದು ಸಾಮಾನ್ಯ ಕುಟುಂಬದವ್ರು, ನಾವೇನೇನು ಸಾವಿರಾರು ಕೋಟಿ ಒಡೆಯರ್ ನಾವೇನಲ್ಲ, ನಾವು ಒಬ್ಬ ಸಾಮಾನ್ಯ ಕುಟುಂಬದವರ, ಮಧ್ಯಮ ವರ್ಗದವರೇ. ಅಂಥವ್ರು ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಹತ್ರ ಸಾಕಷ್ಟು ಅದ ಅಲ್ಲ, ನಾವು ಒಂದು ಹತ್ತಾರು ಜನರಿಗೆ ಏನೋ ಒಂದು ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ಬೋದು ಅನ್ನುವಂಥ ಒಂದು ಈ ಒಂದು ಕೆಲಸದಿಂದ ಪ್ರೇರಣೆ ಆಗಲಿ ಅನ್ನೋ ದೃಷ್ಟಿ ಇಟ್ಕೊಂಡು ನಾ ಈ ಕೆಲಸ ಮಾಡ್ಕೋತಾ ಮಾಡ್ಕೋತಾ ಬಂದೀನಿ. ಅದರ ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿನ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಒಂದು ನಾಲ್ಕಾರು ಜನರಿಗೆ ನನಗೆ ಎಷ್ಟು ನೀಗ್ತದ ಅಷ್ಟು ಒಂದು ಸ್ವಲ್ಪ ದವಸ ಧಾನ್ಯ ಬಟ್ಟೆ ನಾನು ಕೊಡ್ತಾ ಇದ್ದೀನಿ. ಇಷ್ಟೇ ಇದು ಉದ್ದೇಶ. ಏನಿಲ್ಲ.
ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯ ನಿವಾಸಿ ರೇಣುಕಾ ಬಾಗೇವಾಡಿ ಅವರು, ಹಿಂದುಳಿದ ಪ್ರದೇಶದ ಬಡವರನ್ನು ಗುರುತಿಸಿ ಸಹಾಯ ಹಸ್ತ ಚಾಚಿದ ಕಾಶಿಬಾಯಿ ಅವರ ಜನಸೇವೆ ಹೀಗೆಯೇ ಮುಂದುವರಿಯಲಿ ಎಂದು ಹಾರೈಸಿದರು.
ವಿತರಣೆ ಮಾಡತ್ತಿರಲ್ಲ, ಅದು ಎಷ್ಟು ಪ್ರಮಾಣದಾಗ ಐತಿ ಅಂತ ದೊಡ್ಡದಲ್ಲ, ಕೊಡುವಂಥ ಮನಸ್ಸಿರ್ಬೇಕು ಮನುಷ್ಯಾಗ ಯಾವಾಗಲೂ. ಅದು ಸಾಂದೆ ಇರಲಿ, ದೊಡ್ಡದಿರಲಿ. ಸೊ ಅದನ್ನ ಅವರು ತಮ್ಮ ದೊಡ್ಡ ಒಂದು ಮನಸ್ಸನ್ನು ಮಾಡಿ ನಿರ್ಗತಿಕರನ್ನ ಗುರುತಿಸಿ ಕೊಡ್ತಾ ಇದ್ರಲ್ಲ, ಅದಕ್ಕೆ ಅವ್ರಿಗೆ ನಮ್ಮ ನೇತಾಜಿ ನಗರದ ಎಲ್ಲರ ವತಿಯಿಂದ ತುಂಬ ಹೃದಯ ಧನ್ಯವಾದ ಹೇಳ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ವಿಎಚ್ಪಿ ತಾಲೂಕು ಅಧ್ಯಕ್ಷ ಶಿವಯೋಗೆಪ್ಪ ರಾಂಪುರ, ಸುವರ್ಣ ಕತ್ತಿ, ಬಿಜೆಪಿ ಮುಖಂಡ ಶೇಖರ ಢವಳಗಿ ಹಾಗೂ ಶಿವಮ್ಮ ವಡ್ಡರ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.